ಈಗ ರಾಂಬುಟನ್ನು ಎಕ್ಸ್ಪಾಂಡಿಂಗ್ ಮಾರ್ಕೆಟು, ಹೊಸ ಹೊಸ ಜನರಿಗೆ ಹೊಸ ಹೊಸದಾಗಿ ಎಷ್ಟೋ ಜನಕ್ಕೆ ರಾಂಬುಟನ್ ವಿಷಯವೇ ಗೊತ್ತಿಲ್ಲ. ಹಾಗೆ ಪ್ರತಿ ವರ್ಷ ರಾಂಬುಟನ್ ಗೊತ್ತಾಗುವ ವಿಷಯ ಗೊತ್ತಾದವರು ತಿನ್ನುವವರು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಎಕ್ಸ್ಪಾಂಡಿಂಗ್ ಮಾರ್ಕೆಟ್ ಆದ್ರಿಂದ ಮಾರ್ಕೆಟಿಂಗ್ ಒಂದು ಪ್ರಾಬ್ಲಮ್ ಅಲ್ವೇ ಅಲ್ಲ. ಲಾಸ್ಟ್ ಇಯರ್ ಎಲ್ಲ ಮನೆಗೆ ಬಂದು ತಗೊಂಡಿದ್ದಾರೆ. ಈ ಸರಿ ಸ್ವಲ್ಪ ಇನ್ನೂ ಜಾಸ್ತಿ ಜನರನ್ನು ಗೊತ್ತಾಗಿದೆ ನಮಗೆ. ಕೆಲವು ಕಡೆ ಈಗ ಆ ಕಡೆ ಹೋಗ್ಲಿಕ್ಕಿದ್ರೆ ಮಂಗಳೂರಿಗೆ ಹೋಗಿದ್ರೆ ತಗೊಂಡೋಗಿ ಕೊಡ್ತೇವೆ, ಇಲ್ಲದ್ರೆ ಅವರೇ ಬಂದು ತಗೊಂಡು ಹೋಗ್ತಾರೆ. ಈಗ ನಮಗೆ ಬಸ್ಸಿನಲ್ಲೆಲ್ಲ ಹಾಕೋದು ಕಳಿಸೋದು ಗೊತ್ತಾಗಿದೆ. ಅದರಿಂದ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ. ರಾಂಬುಟನ್ ವಿಷಯ ನನಗೆ ಗೊತ್ತೂ ಇರಲಿಲ್ಲ. ಮತ್ತು ನನ್ನ ಮೇನ್ ಇನ್ಕಮ್ ಬೆಂಗಳೂರಿನಲ್ಲಿ ಇದ್ದದ್ರಿಂದ ಒಂದು ಟ್ರೈ ಮಾಡುವ ಅಂತೇಳಿ ಹಾಕಿದ್ದೆ. ಈಗ ನೋಡಿದರೆ ರಾಂಬುಟನ್ನು ಬಹಳ ಒಂದು ಒಳ್ಳೆ ಪ್ರಾಫಿಟಬಲ್ ಕ್ರಾಪ್ ಅಂತ ಆಮೇಲೆ ಗೊತ್ತಾಯ್ತು. ಈಗ ಎಲ್ಲರೂ ಹಾಕ್ತಾ ಇದ್ದಾರೆ. ನಾನು ನಟ್ಟದ್ದು ಐದು ವರ್ಷಕ್ಕೆ ಹಿಂದೆ ಸ್ಕೂಲ್ ಕಾಲೇಜ್ ಆದ ಮೇಲೆ ಎನ್ ಐಯಿಂದ ಮೈಸೂರಿಂದ ಗ್ರ್ಯಾಜುಯೇಷನ್ ಆಗಿ ನಾನು ಇಂಜಿನಿಯರಿಂಗ್ ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷ ವರ್ಕ್ ಮಾಡಿದ ಮೇಲೆ ನನ್ನದೇ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದ್ದೆ ನಾನು ಪೀಣ್ಯದಲ್ಲಿ. ಅದು ಆದ ಮೇಲೆ ನನ್ನೊಂದು ಮಾರ್ಕೆಟಿಂಗ್ ಫರ್ಮ್ ಇತ್ತು. ಈಗ ಕೊರೋನಾ ಸಮಯದಲ್ಲಿ ನಾನು ಆರು ತಿಂಗಳು ಮನೆಯಲ್ಲೇ ಕೂತು ನನಗೆ ಸಾಕಾಗಿ ನಾನು ಇಲ್ಲಿ ನನಗೆ ಜಮೀನಿತ್ತು, ಇದು ನಮ್ಮ ತಾಯಿಯವರ ಊರು ಸಂಪಾಜೆ. ಹಾಗೆ ನಾನು ರಿಮೋಟ್ ಕಂಟ್ರೋಲ್ ಮಾಡ್ತಿದ್ದೆ ಬೆಂಗಳೂರು ನನ್ನ ಇಂಡಸ್ಟ್ರಿ ಒಟ್ಟಿಗೆ. ಇಲ್ಲಿ ಯಾವಾಗಾರು ಒಂದು ಸತಿ ಬಂದು ಕೊರೋನಾ ಜಾಸ್ತಿ ಆದಾಗ ಇಲ್ಲೇ ಬಂದು ಇನ್ನು ಮೂವ್ ಮಾಡಿ ಜಾಗ ನೋಡಿಕೊಳ್ಳುವಂತ ಇಲ್ಲಿ ಬಂದಿದ್ದೆ. ಅಷ್ಟರಲ್ಲಿ ಈ ಜಾಗದಲ್ಲಿ ನನಗೆ ನಮ್ಮ ತಂದೆಯವರು ಇಲ್ಲಿ ನಮ್ಮ ಸಂಪಾಜೆಯಲ್ಲಿ ಎಲ್ಲೋ ಡಿಸೀಸಿಂದಾಗಿ ಅರೇಕಾ ಎಲ್ಲ ಎಷ್ಟೋ ಒಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ಹೋಗಿ ಎಲ್ಲ ರಬ್ಬರ್ ಹಾಕಿದರು. ಈ ಜಾಗದಲ್ಲಿ ಸಹ ರಬ್ಬರ್ ಹಾಕಿದ್ರು ನಮ್ಮ ತಂದೆಯವರು. ಅದು ಮೂವತ್ತೈದು ನಲವತ್ತು ವರ್ಷ ಆದಮೇಲೆ ಕಟ್ ಮಾಡುವಾಗ ನಾನು ಯಾವುದಾದ್ರು ಹೊಸ ಕ್ರಾಪ್ ಹಾಕುವ, ರಬ್ಬರಿಗೆ ಆಗ ರೇಟು ಇರಲಿಲ್ಲ, ಈಗಲೂ ದೊಡ್ಡ ರೇಟ್ ಇಲ್ಲ, one of the lowest income crop rubber. ಹಾಗೆ ಬೇರೆ ಯಾವುದಾದ್ರೂ ಹಾಕುವ ಅಂತ ಹೇಳುವಾಗ ಯಾರೋ ಸಜೆಸ್ಟ್ ಮಾಡಿದರು ರಾಂಬುಟನ್ ಅಂತ. ರಾಂಬುಟನ್ ವಿಷಯ ಆಗ ನನಗೆ ಗೊತ್ತೂ ಇರಲಿಲ್ಲ. ಮತ್ತು ನನ್ನ ಮೇನ್ ಇನ್ಕಮ್ ಬೆಂಗಳೂರಿನಲ್ಲಿದ್ದದ್ರಿಂದ ಒಂದು ಟ್ರೈ ಮಾಡುವ ಅಂತೇಳಿ ಹಾಕಿದ್ದೆ. ಈಗ ನೋಡಿದರೆ ರಾಂಬುಟನ್ನು ಬಹಳ ಒಂದು ಒಳ್ಳೆ ಪ್ರಾಫಿಟಬಲ್ ಕ್ರಾಪ್ ಅಂತ ಆಮೇಲೆ ಗೊತ್ತಾಯ್ತು. ಈಗ ಎಲ್ಲರೂ ಹಾಕ್ತಾ ಇದ್ದಾರೆ. ನಾನು ನಟ್ಟದ್ದು ಐದು ವರ್ಷಕ್ಕೆ ಹಿಂದೆ. ಯಾವ ಅದೇ ವರ್ಷದ ಯಾವ ವರ್ಷ ಅಂತ ಹೇಳಿದರೆ ಟೂ ತೌಸಂಡ್ ಏಯ್ಟಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದಾಗ ಅದಕ್ಕೆ ಒಂದು ವರ್ಷಕ್ಕೆ ಮೊದಲು ಹಾಕಿದ್ದು. ಆದರೆ ಈ ಗಿಡ ಟಫ್ ಮತ್ತು ಇಲ್ಲಿ ಒಂದು ಸ್ಲೋಪ್ ಇರೋದ್ರಿಂದ ಏನು ಸಾಯಲಿಲ್ಲ ಮರ, ಚೆನ್ನಾಗಿ ಬೆಳೀತಾ ಬಂತು. ಆಮೇಲೆ ಗಿಡ ನಾವು ತಂದದ್ದು ಕೇರಳದಿಂದ.
ಗಿಡ ಎಲ್ಲಿಂದ ತಂದ್ರೆ ಯಾವ
ಕೇರಳದಲ್ಲಿ ಒಂದು ಒಳ್ಳೆ ವೆಲ್ ನೋನ್ ಫಾರ್ಮ್ ಇದೆ, ನರ್ಸರಿ ಇದೆ. ಅಲ್ಲಿಂದ ತಂದು ಒಂದು ಮುನ್ನೂರ ಹತ್ತು ಗಿಡ ನಟ್ಟಿದ್ವಿ, ಅದರಲ್ಲಿ ಮುನ್ನೂರು ಉಳ್ಕೊಂಡಿದೆ. ಎನ್ ಏಯ್ಟೀನ್ ಅಂತ ಈಗ ಸದ್ಯಕ್ಕೆ ಮೋಸ್ಟ್ ಪಾಪ್ಯುಲರ್ ಮತ್ತು ಬೆಸ್ಟ್ ವೆರೈಟಿ ಎನ್ ಏಯ್ಟೀನ್ ಅಂತ ಹೇಳ್ತಾರೆ. ಅದರಲ್ಲಿ ಹಣ್ಣು ದೊಡ್ಡದಿರ್ತದೆ, ಆ ಬೀಜದಿಂದ ಬಿಡುವುದು ಅದೊಂದು ಭಾಳ ಇಂಪಾರ್ಟೆಂಟ್. ಕೆಲವರೆಲ್ಲ ಮನೆ ಹತ್ರ ಎರಡು ಮೂರು ಮರಗಳು ನಟ್ಟಿರ್ತಾರೆ, ಅದು ಮರ ತುಂಬಾಗಿ ನೂರು ನೂರೈವತ್ತು ಕಿಲೋ ಬರ್ತದೆ, ಅದು ಅದರಲ್ಲಿ ಹಣ್ಣು ಬಿಡುವುದಿಲ್ಲ. ಇದು ಎನ್ ಏಯ್ಟೀನ್ ಅಂತ ಗ್ರಾಫ್ಟೆಡ್ ಗಿಡಗಳು, ಅದರಿಂದ ಇದು ಒಳ್ಳೆ ವೆರೈಟಿ.
ಮತ್ತು ಸರಿಯಾಗಿ ಬಂದರೆ ಒಂದು ನಲ್ವತ್ತು ಐವತ್ತು ಕಿಲೋ ಒಂದು ಮರಕ್ಕೆ ಬರ್ತದೆ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಆ್ಯಾವ್ರೇಜ್ ಒಂದು ಇಪ್ಪತ್ತು ಕಿಲೋ ಇಟ್ಕೊಳ್ಬೋದು.
ಹಾಂ ಸರ್, ಈಗ ಎಷ್ಟೆಷ್ಟು ಅಡಿಗೆ ನಟ್ರಿ, ಹೆಂಗೆ ಮೇಂಟೆನೆನ್ಸ್ ಹೆಂಗೆ ಅದು ಹೇಳಿ.
ನಾವು ಒಂದು ಹದಿನೈದು ಅಡಿಗೆ ಒಂದೊಂದು ಮರ ನಟ್ಟಿದ್ವಿ. ಈಗ ಕೆಲವರೆಲ್ಲ ಅದಕ್ಕೆ ಮೊದಲು ಎಂಟು ಮರ ಎಂಟು ಮ ಇಷ್ಟು ಫೀಟಿಗೆಲ್ಲ ನಟ್ಟು ಆಮೇಲೆ ಅವರಿಗೆ ಅದು ಭಾಳ ಹತ್ತಿರ ಅಂತ ಗೊತ್ತಾಯಿತು. ಈಗ ಅದನ್ನೆಲ್ಲ ಒಂದು ಲೈನೇ ಕಡಿತಾ ಇದ್ದಾರೆ. ನಾವು ಹದಿನೈದು ಫೀಟಿಗೆ ನಟ್ ನಟ್ಟಿದ್ದರಿಂದ ಈಗ ಸಾಧಾರಣ ಎಲ್ಲ ನೀವು ಫೋಲಿಯೇಜ್ ಫೋಲಿಯೇಜ್ ಎಲ್ಲ ಸೇರಿ ಒಂದಕ್ಕೊಂದು ಈಗ ಸೇರಿಕೊಂಡಿದೆ.
ಈ
ಅದರ ಅರ್ಥ ಫುಲ್ ಗ್ರೋತ್ ಆಗಿದೆ. ಒಂದು ವರ್ಷದಲ್ಲಿ ಹೂವು ಸ್ಟಾರ್ಟ್ ಆಗ್ತದೆ. ಆದರೆ ಅದನ್ನು ಅದನ್ನು ನಾವು ಒಂದು ವರ್ಷದಿಂದ ಕಿತ್ತು ಬಿಸಾಡಬೇಕು, ಎರಡು ವರ್ಷದ್ದು ತೆಗಿಬೇಕು, ಮೂರು ವರ್ಷದಿಂದ ನಾರ್ಮಲ್ ಕ್ರಾಪ್ ಅಂತ ಲೆಕ್ಕ, ಸ್ಟಾರ್ಟಿಂಗ್ ಕ್ರಾಪ್ ಅಂತೇಳಿ. ಆಗ ನಮಗೊಂದು ಒಂದು ಒಂದು ಹನ್ನೊಂದು ಕ್ವಿಂಟಾಲ್ ಬಂದಿತ್ತು ಅಷ್ಟೇ. ಆ ಸರ್ತಿ ಏನು ಮಳೆಯ ತೊಂದರೆ ಇರಲಿಲ್ಲ, ಫುಲ್ ಎಲ್ಲ ಸಿಕ್ಕಿತ್ತು ನಮಗೆ. ಕಳೆದ ವರ್ಷ ಒಂದು ಇನ್ನೊಂದು ಒಂದು ನಲ್ವತ್ತು ಕ್ವಿಂಟಲ್ ಆಗ್ಬೋದು ಅಂತ, ಅದು ಮಳೆಯಿಂದ ಸ್ವಲ್ಪ ಕಮ್ಮಿ ಆಯಿತು. ಈ ವರ್ಷ ಆ್ಯಕ್ಚುಲಾಗಿ ಒಂದು ಎಪ್ಪತ್ತು ಎಂಬತ್ತು ಕ್ವಿಂಟಲ್ ಆಗಬೇಕಿತ್ತು ಸರಿಯಾಗಿ ಆಗೋದಿದ್ದರೆ. ತುಂಬ ಮಳೆಯಿಂದ ಬಿದ್ದು ಈಗ ನೋಡಬೇಕು ಎಷ್ಟಾಗ್ತದೆ ಅಂತೇಳಿ. ಈಗ ಕೆಲವು ಮರದಲ್ಲೆಲ್ಲ ಚೆನ್ನಾಗಿದೆ ಇದಂತ ನೋಡಬೇಕು.
ಸ್ಪ್ರೇ ಹೆಂಗೆ ಸರ್?
ಹಾಂ, ನಾವು ಈ ಫಂಗಸ್ ಅಂತ ಒಂದು ರೋಗ ಬರ್ತದೆ ಮಳೆ ಕಂಟಿನ್ಯೂಸ್ ಆಗಿ ಬಂದರೆ. ಕಂಟಿನ್ಯೂಸ್ ಅಲ್ಲ, ಎರಡು ದಿನ ಬಂದರೂ ಬರ್ತದೆ. ನಾವು ಒಂದು ಹದಿನೈದು ದಿನಕ್ಕೆ ಒಂದು ಸರ್ತಿ ವೆಟೇಬಲ್ ಸಲ್ಫರ್ ಸ್ಪ್ರೇ ಮಾಡ್ತಾ ಇರಬೇಕು, ಆಗ ಫಂಗಸ್ ಆಗೋದಿಲ್ಲ. ಈಗ ಒಂದು ಸ್ಪ್ರೇ ಮಾಡಿ ಒಂದು ಹದಿನೈದು ದಿನ ಮತ್ತೆ ಮಳೆ ಬಂದು ಮತ್ತೆ ಒಂದಿನ ಬಿಸಿಲು ಬಂದರೆ ನಾವು ಸ್ಪ್ರೇ ಮಾಡಿದರೆ ಸಹ ಸೇವ್ ಮಾಡಿಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಆದರೆ ಫಂಗಸ್ ಸ್ಟಾರ್ಟ್ ಆಗಿ ಗಿಡಗಳೆಲ್ಲ ಹಣ್ಣು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ತುಂಬ ಬಿದ್ದಿದೆ.
ಯಾವ ಸ್ಪ್ರೇ ಮಾಡ್ತೀರಿ, ಯಾವ ಔಷಧಿ ಔಷಧಿ ಯಾವುದು ಗೊತ್ತಾ?
ಯಾವ ಔಷಧಿ ಅದೇ ವೆಟೇಬಲ್ ಸಲ್ಫರ್ ಅಂತ, ಅದು ಮಾತ್ರ ಅದು ಮಾತ್ರ.
ಅದೇ ಮಾತ್ರ. ಓಕೆ, ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ತೀರಿ ಸರ್?
ನೀರಿಗೆ ನಾವು ಡ್ರಿಪ್ ಇರಿಗೇಷನ್ ಹಾಕಿದ್ದೇವೆ. ಒಂದು ನಮಗೆ ಮೇಲ್ಗಡೆ ಒಂದು ಬೋರ್ವೆಲ್ ಇದೆ, ಈಗ ಗ್ರಾವಿಟಿ ಡ್ರಿಪ್ಪಿಗೆ. ಮತ್ತು ಒಂದು ದಿನಕ್ಕೆ ಒಂದು ಹತ್ತು ಲೀಟ್ರ್ ನೀರು ಹಾಕ್ತೇವೆ ನಾವು. ಆ್ಯಕ್ಚುಲಾಗಿ ಈ ಸಮ್ಮರ್ನಲ್ಲಿ ಒಂದು ಇಪ್ಪತ್ತು ಲೀಟ್ರ್ ಹಾಕಿದರೆ ಸಹ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಇದ್ದಷ್ಟು ನೀರನ್ನು ಹಾಕ್ತೇವೆ. ಸಮ್ಮರ್ನಲ್ಲಿ ನೀರು ಹಾಕಲೇಬೇಕು, ಇಲ್ಲಾಂದರೆ ಒಣಗ್ತದೆ ಮರ.
ಗೊಬ್ಬರ ಯಾವುದು ಬಳ ಬಳಕೆ ಮಾಡ್ತೀರಿ?
ಗೊಬ್ಬರ ನಾವು ಕೆಮಿಕಲ್ ಫರ್ಟಿಲೈಸರು ಹಾಕ್ತೇವೆ, ಆರ್ಗ್ಯಾನಿಕ್ ಹಾಕ್ತೇವೆ. ಒಂದು ಅರ್ಧ ಕಿಲೋ ನಾವು ಎನ್ ಪಿ ಕೆ ಹಾಕ್ತೇವೆ. ಮತ್ತು ನಮ್ಮ ಊರಿನಲ್ಲಿ ಇದು ಹಟ್ಟಿ ಗೊಬ್ಬರ ಇರ್ತದೆ, ಸೆಗಣಿ ಗೊಬ್ಬರ, ಅದು ಬೆಸ್ಟು.
ಹ್ಞೂ.
ಅದು ಸಿಕ್ಕಿದ್ರೆ ಕೋಳಿ ಗೊಬ್ಬರ ಹಾಕ್ತೇವೆ. ಅದು ಎರಡು ನಾವು ಭೂಮಿಯನ್ನು ಜೀವಂತ ಇಟ್ಟುಕೊಳ್ಳಿಕ್ಕೆ ಹೆಲ್ಪ್ ಮಾಡ್ತದೆ. ಕೆಮಿಕಲ್ ಗೊಬ್ಬರ ಬೇಗ ಗ್ರೋತ್ ಆಗಿ ಬೇಗ ಅದರಿಂದ ನಮಗೆ ರಿಸಲ್ಟ್ ಸಿಗ್ತದೆ.
ಈಗ ಕೆ ಕೆ ಜಿಗೆ ಎಷ್ಟು ರೇಟ್ ಇದೆ, ಡಿಮಾಂಡ್ ಇದೆ ಹೇಗೆ, ಅದ್ರ ಬಗ್ಗೆ ಹೇಳಿ ಸರ್.
ಹೌದು, ಈಗ ರಾಂಬುಟನ್ನು ಎಕ್ಸ್ಪಾಂಡಿಂಗ್ ಮಾರ್ಕೆಟು.
ಹೊಸ ಹೊಸ ಜನರಿಗೆ ಹೊಸ ಹೊಸದಾಗಿ ಎಷ್ಟೋ ಜನಕ್ಕೆ ರಾಂಬೂಟಾನ್ ವಿಷಯವೇ ಗೊತ್ತಿಲ್ಲ. ಹಾಗೆ ಪ್ರತಿ ವರ್ಷ ರಾಂಬೂಟಾನ್ ಗೊತ್ತಾಗುವ ವಿಷಯ ಗೊತ್ತಾದವರು ತಿನ್ನುವವರು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಎಕ್ಸ್ಪ್ಯಾಂಡಿಂಗ್ ಮಾರ್ಕೆಟ್ ಆದ್ದರಿಂದ ಮಾರ್ಕೆಟಿಂಗ್ ಒಂದು ಪ್ರಾಬ್ಲಮ್ ಅಲ್ವೇ ಅಲ್ಲ. ಲಾಸ್ಟ್ ಇಯರ್ ಎಲ್ಲ ಮನೆಗೆ ಬಂದು ತೊಗೊಂಡಿದ್ದಾರೆ. ಈ ಸರಿ ಸ್ವಲ್ಪ ಇನ್ನೂ ಜಾಸ್ತಿ ಜನರನ್ನು ಗೊತ್ತಾಗಿದೆ ನಮಗೆ. ಕೆಲವು ಕಡೆ ಈಗ ಆ ಕಡೆ ಹೋಗ್ಲಿಕ್ಕಿದ್ರೆ ಮಂಗಳೂರಿಗೆ ಹೋಗಿದ್ರೆ ತೊಗೊಂಡೋಗಿ ಕೊಡ್ತೇವೆ, ಇಲ್ಲದ್ರೆ ಅವರೇ ಬಂದು ತೊಗೊಂಡೋಗ್ತಾರೆ. ಈಗ ನಮಗೆ ಬಸ್ಸಿನಲ್ಲೆಲ್ಲ ಹಾಕೋದು ಕಳಿಸೋದು ಗೊತ್ತಾಗಿದೆ. ಅದರಿಂದ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ. ರೇಟು ಕಳೆದ ವರ್ಷಕ್ಕಿಂತ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಈಗ ಫುಲ್ ಪೀಕ್ ಸೀಸನ್, ಎಲ್ಲರದು ಹಣ್ಣಾದ ಸೀಸನ್ ಆದ್ದರಿಂದ ಇನ್ನೊಂದು ತಿಂಗಳಾದರೆ ನಮ್ಮದು ಸ್ವಲ್ಪ ಇನ್ನೂ ಜಾಸ್ತಿ ರೇಟಿಗೆ ಹೋಗ್ಬೋದು. ಹೋಲ್ಸೇಲ್ ನಾವು ಒಂದು ಒಂದು ನೂರ ಎಂಬತ್ತಕ್ಕೆ ಕೊಡ್ತಾ ಇದ್ದೇವೆ ಈಗ. ಈಗ ನಾವು ರಿಟೇಲು ಎಲ್ಲಾದರೂ ಶಾಪ್ಗಳಲ್ಲಿ ಅಥವಾ ಒಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ತೊಗೊಳ್ಳೋರು ನಾವೇ ಹೋಗಿ ಒಂದು ಕಡೆ ಕೂತು ಮಾರಿದರೆ ಇನ್ನೂರು ಇನ್ನೂರೈವತ್ತರಿಂದ ಮುನ್ನೂರವರೆಗೆ ಹೋಗ್ತದೆ.
ಹೇಳಿ.
ಹೌದು, ಎಕರೆ ಲೆಕ್ಕಲ್ಲಿ ಲೆಕ್ಕದಲ್ಲಿ ಲೇಬರ್ ಎಲ್ಲ ನನಗೆ ಎರಡೂವರೆ ಲೆಕ್ಕ ಎಕರೆ ಉಂಟು.
ಓಕೆ
ಲೆಕ್ಕ ಈಗ ಲೇಬರು ಫರ್ಟಿಲೈಸರ್ ಎಲ್ಲ ಲೆಕ್ಕ ಸೇರಿದರೆ ಒಂದು ಒಂದು ಲಕ್ಷ ಖರ್ಚಾಗ್ತದೆ ಅಂತ ಹೇಳ್ಬೋದು.
ಓಕೆ
ನೀವು ಒಂದು ಎಕರೆಗೆ ಲೆಕ್ಕ ಹಾಕಿದರೆ ನಲ್ವತ್ತು ಸಾವಿರ ಆಗ್ತದೆ.
ಹ್ಞೂ
ಈಗ ಒಂದು ಎಕರೆಗೆ ನಾವು ಒಂದು ನೂರ ಮೂವತ್ತು ಮರ ಕೂತ್ಕೊಳ್ತದೆ.
ಹ್ಞೂ
ಒಂದು ಮರದಲ್ಲಿ ನಾವು ಆ್ಯಾವ್ರೇಜ್ ಇಪ್ಪತ್ತು ಕೆ ಜಿ ಲೆಕ್ಕ ಇಟ್ಟರೆ ಸಹ ಈಗ ನಾಲ್ಕು ಸಾವಿರ ಒಂದು ಮರಕ್ಕೆ ಆದರೆ ನನ್ನ ಲೆಕ್ಕದಲ್ಲಿ ಎಕರೆಗೆ ಒಂದು ನಾಲ್ಕು ಲಕ್ಷ ಇನ್ಕಮ್ ಬರಬೇಕು.
ಕೆ ಜಿ ಹ್ಞೂ ಓಕೆ
ಬೀಳದ ಹಣ್ಣುಗಳೆಲ್ಲ ಸಿಕ್ಕಿದರೆ ಮಿನಿಮಮ್.
ಹಾಂ
ಈಗ ಚೆನ್ನಾಗಿ ಒಳ್ಳೆ ಕ್ರಾಪ್ ಬಂದು ಒಂದು ಮೂವತ್ತು ನಲ್ವತ್ತು ಕೆ ಜಿ ಬಂದರೆ, ಆ್ಯಾವ್ರೇಜ್ ಮೂವತ್ತು ಕೆ ಜಿ ಬಂದರೆ ಅದೇ ರೀತಿ ಜಾಸ್ತಿ ಆಗ್ತದೆ, ಆರು ಲಕ್ಷ ಬರ್ತದೆ.
ಖರ್ಚೆಲ್ಲ ಕಳೆದು ಒಂದು ಮೂರು ಲಕ್ಷ ಅಂತೂ ಪ್ರಾಫಿಟ್ ಇದೆ.
ಪ್ರಾಫಿಟ್ ಇದೆ, ಪ್ರಾಫಿಟ್ ಇದೆ ಹೌದು.
ಒಂದು ಎಕರೆಗೆ.
ಈ ಮಳೆಯ ಡಿಸಾಸ್ಟರ್ ಆಗಿ ಬೀಳದಿದ್ದರೆ, ಕ್ರಾಪ್ ನಾರ್ಮಲ್ ಇದ್ದರೆ ಅಷ್ಟಿದೆ.
ಓಕೆ ಎಂಥ ಹವಾಮಾನ ಒಳ್ಳೆಯದು ಇದಕ್ಕೆ? ವೆದರ್ ಯಾವ ರೀತಿ ಇರಬೇಕು?
ಇದು ಟ್ರಾಪಿಕಲ್ ಕ್ರಾಪು, ನಮ್ಮ ನಮ್ಮ ಊರಿಗೆ ಒಳ್ಳೆ ಕ್ರಾಪ್ ಇದು.
ಹಾಂ ಹಾಂ
ಹಾಂ, ಆದ್ದರಿಂದ ಮಳೆ ಬರ್ತಾ ಇದ್ದರೆ ತೊಂದರೆ ಇಲ್ಲ, ಆದರೆ ಕಂಟಿನ್ಯೂಸ್ ಬಂದು ಸ್ಪ್ರೇ ಮಾಡಲಿಕ್ಕೆ ಆಗದಿದ್ದರೆ ಮಾತ್ರ ತೊಂದರೆ ಆಗೋದು.
ನೋಡಿ ಕ್ಯಾಮರಾ.
ಇಲ್ಲಿಗೆ ಒಳ್ಳೆ ಕ್ರಾಪ್ ಇದು, ಗಟ್ಟಿ ಮರ. ಆ ಫಂಗಸ್ಸು ಹಣ್ಣಿಗೆ ಬರೋದು ಬಿಟ್ಟರೆ ಮರಕ್ಕೆ ರೋಗ ಬರುವುದಿಲ್ಲ. ಮರಗಳು ಗಟ್ಟಿಯಾಗಿದೆ. ಆದ್ದರಿಂದ ಒಂದು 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 ಇಪ್ಪತ್ತು ದಿನ ನೀರು ಹಾಕಲಿಕ್ಕೆ ಮರೆತರೆ ಸಹ ಮರ ಏನು ಸಾಯುವುದಿಲ್ಲ, ಸ್ವಲ್ಪ ಎಲೆ ಒಣಗಲಿಕ್ಕೆ ಶುರು ಆಗ್ತದೆ. ಇಲ್ಲಿಗೆ ಒಳ್ಳೆ ಕ್ರಾಪ್ ಇದು.
ನಿಮ್ಮ ವಿಳಾಸ ಹೇಳಿ ಸರ್.